ಇದು ಇಲ್ಲಿ ಚೌಕ್ ಐತಲ್ರಿ, ಇದು ಕಾಜ್ ಮೆನು ಇದು. 1 2 3 4 ಸೆಲೆಕ್ಟ್ ಅಲ್ಲಿ ಇಲ್ಲಿ ಐತೆ. ಇದು ಸೆಲೆಕ್ಟ್ ಮಾಡೋದು. ಇದನ್ನು ಲೆಂತ್ 0.5 ಇಡೋದು. ಇದ್ರಾಗ 4 step button hole, 1 2 3 4. First 1 ಇಟ್ಟು ಇಲ್ಲಿ ಬಟ್ಟೆ ಇಡೋದು. ಇಲ್ಲಿ ನೋಡ್ರಿ, ಫುಟ್ನಾಗ ಹೊರಗೊಂದು ಮಾರ್ಕ್ ಐತಿ, ಒಳಗಡೆನೂ ಮಾರ್ಕ್ ಐತಿ. ಒಳಗಡೆ ಮಾರ್ಕ್ ಯಾವಾಗಲೂ ಸ್ಟಾರ್ಟಿಂಗ್ ಇರ್ಬೇಕು, ಹಿಂಗೆ ಇಡಬಾರ್ದು ನಾವು ಫುಟ್. ಹಾಂ, ಇದು ಫುಲ್ ಸ್ಟಾರ್ಟಿಂಗ್ ಇರ್ಬೇಕು. ಈ ದಾರ ಹಿಡಿದು 2 ಟೈಮ್ಸ್ ಲಾಕ್ ಮಾಡೋದು ಕಂಪಲ್ಸರಿ ಇದು. ಒಟ್ಟು ದಾರ ಹಿಡಿದು ಹಿಂಗೆ. ಹಾಂ ರೀ. ಆಮೇಲೆ ಇಲ್ಲಿ ಹೊರಗಡೆ ಫುಟ್ಟಲ್ಲಿ ಎಷ್ಟು ದೊಡ್ಡದು ಬೇಕು ಇದು ಬೇಕು ಕಾಸು, ಇಲ್ಲಿಂದ ಇಲ್ಲಿ ತನಕ, ಇಲ್ಲಿ ತನಕ, ಇಲ್ಲಿ ತನಕ. ಈಗ ಇಲ್ಲಿವರೆಗೂ ಅಂದ್ರೆ ಒನ್ನಲ್ಲಿ ಸ್ಟಿಚ್ ಮಾಡಿದ್ರೆ ಒಳಗಡೆ ಮಾರ್ಕ್ ಮಾತ್ರ ಮುಂದೆ ಹೋಗ್ತದೆ. ಅದೇ ಇಲ್ಲಿಗೆ ಬೇಕಂದ್ರೆ ಇಲ್ಲಿಗೆ ಸ್ಟಾಪ್ ಮಾಡೋದು ಅದು ಒಳಗಿಂದ. ಆಮೇಲೆ ಇಲ್ಲಿ 2 ಹಿಡಿದ್ರೆ ಬಾಟಮ್ ಲಾಕ್ ಹಾಕ, ಸೂಜಿ ಕೆಳಗಿತ್ತಂತ ತಿರುಗಬಾರ್ದು. ಇದನ್ನು ಗಾಲಿ ತಿರುಗಿಸಿ ಮ್ಯಾಗ ತೊಗೊಂಡು ಇದು 3 ಹಿಡೋದು, ವಾಪಸ್ ರಿವರ್ಸ್ ಹಾಕೋದು.
ಸೂಜಿ ಮ್ಯಾಗ.
ಮತ್ತು 4 ಮಾಡೋದು, ಮೇಲ್ಗಡೆ ಅಪ್ ಲಾಕ್ ಹಾಕೋದು. ಇದು 4 ಸ್ಟೆಪ್ ಕಂಟಿನ್ಯೂ ಮಾಡೋದು. ಇದು ರೆಕ್ಟ್ಯಾಂಗಲ್. ಆಮೇಲೆ ಅದು ಟ್ರಿಮ್ಮರ್.